ಕೋಲಾರದ ಎಲ್ಲ ಮಾನ್ಯ ನಾಗರಿಕರು, ಆ, ಸಾರ್ವಜನಿಕರು, ಕಕ್ಷಿದಾರರು ಇವರಲ್ಲಿ ಮನವಿ ಏನೆಂದರೆ, ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಈ ವರ್ಷದ ಮೊದಲನೇ ರಾಷ್ಟ್ರೀಯ ಲೋಕ ಅದಾಲತನ್ನು ಹಮ್ಮಿಕೊಳ್ಳಲಾಗಿದ್ದು, ಇದು ಜಿ- ಜಿಲ್ಲಾ ನ್ಯಾಯಾಲಯ ಕೋಲಾರ ಸಂಕೀರ್ಣದಲ್ಲೂ, ತಾಲೂಕು ಮಟ್ಟದಲ್ಲಿ ಎಲ್ಲ ತಾಲೂಕುಗಳು ಬಂಗಾರಪೇಟೆ, ಕೆಜಿಎಫ್, ಶ್ರೀನಿವಾಸಪುರ, ಮಾಲೂರು, ಮುಳಬಾಗಿಲು ಈ ಎಲ್ಲ ತಾಲೂಕುಗಳಲ್ಲೂ ಸಹ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ರಾಷ್ಟ್ರೀಯ ಲೋಕ ಅದಾಲತನ್ನು ಹಮ್ಮಿಕೊಂಡಿದ್ದು, ಕಕ್ಷಿದಾರರು, ಸಾರ್ವಜನಿಕರು ಇದರ ಸದುಪಯೋಗ ಮಾಡಿಕೊಳ್ಳಬೇಕು. ಅದೇ ರೀತಿಯಲ್ಲಿ ಮಾರ್ಚಿ ಆ, ಜನವರಿ, ಫೆಬ್ರವರಿ, ಮಾರ್ಚ್ ಈ ಮೂರು ತಿಂಗಳಲ್ಲಿ ಮಧ್ಯಸ್ಥಿಕೆ ಅಭಿಯಾನವನ್ನು ನಡೆಸುತ್ತಿದ್ದು, ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಮಧ್ಯಸ್ಥಿಕೆ ಕೇಂದ್ರಕ್ಕೆ ತೆಗೆದುಕೊಂಡು ಹೋದರೆ ಅಲ್ಲಿ ಮಧ್ಯಸ್ಥಿಕೆದಾರರಿರ್ತಾರೆ. ಅವರು ನಿಮಗೆ ಯಾವುದೇ ಸಲಹೆ ಸೂಚನೆ ನೀಡುವುದಿಲ್ಲ. ಬದಲಾಗಿ ನೀವೇ ಕಕ್ಷಿದಾರರು ಕುಳಿತು ನಿಮ್ಮ ಒಂದು ಪ್ರಕರಣವನ್ನು ಎಷ್ಟು ಸುಲಭವಾಗಿ ನಿಮ್ಮ ಕೈಲಿ ಸಾಧ್ಯವಾಗಿ ಇತ್ಯರ್ಥಪಡಿಸ್ಕೊಳಕ್ಕಾಗತ್ತೋ ಆ ನಿಟ್ಟಿನಲ್ಲಿ ನೀವು ಇತ್ಯರ್ಥಪಡಿಸ್ಕೊಳ್ಳುವಂತ ಅವಕಾಶ ಇದೆ. ಇದು ಶೀಘ್ರವಾಗಿ, ಖರ್ಚಿಲ್ಲದೆ, ಆ, ಬಹಳ ನಿಮ್ಮ ಇಚ್ಛೆ ಪಟ್ಟಂತೆ ರಾಜಿ ಡಿಕ್ರಿಯನ್ನು ಪಡೆಯುವಂತ ಅವಕಾಶ. ಇದರ ಮೇಲೆ ಯಾವುದೇ ಅಪೀಲ್ ಇರುವುದಿಲ್ಲ. ಒಮ್ಮೆ ನೀವು ಸಂಧಾನದಲ್ಲಿ ಒಪ್ಪಿಕೊಂಡಲ್ಲಿ ಅದಕ್ಕೆ ಡಿಕ್ರಿ ಉಂಟು, ಅದರ ಮೇಲೆ ಯಾವುದೇ ಅಪೀಲ್ ಇರುವುದಿಲ್ಲ. ಅದೇ ತರ ರಾಷ್ಟ್ರೀಯ ಲೋಕ ಅದಾಲತ್ತಲ್ಲೂ ಸಹ ನೀವು ಒಪ್ಪಿ ರಾಜಿ ಮಾಡಿಕೊಂಡು ಡಿಕ್ರಿ ಪಡೆದುಕೊಂಡ್ರೆ ಅದ್ರ ಮೇಲೂ ಸಹ ಯಾವುದೇ ಅಪೀಲ್ ಇರುವುದಿಲ್ಲ. ಸಹಜವಾಗಿ ಒಂದು ಪ್ರಕರಣ ಇತ್ಯರ್ಥವಾದರೆ ಯಾರಾದರೂ ಅದರಲ್ಲಿ ನಾನು ಸೋತಿದ್ದೇನೆ ಅನ್ನೋ ಭಾವನೆ ಅವರಿಗಿದ್ರೆ, ಅಥವಾ ನಾನು ಈ ಕೇಸ್ನಲ್ಲಿ ನನಗೆ ಅನುಕೂಲ ಆಗಲಿಲ್ಲ ಅನ್ನೋ ಭಾವನೆ ಇದ್ರೆ, ಅವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಅಪೀಲ್ ಹೋಗುವ ಅನ್ನೋ ಒಂದು ಮನಸ್ಸಿರುತ್ತೆ. ಅಂತ ಸಂದರ್ಭದಲ್ಲಿ ನೀವು ಒಂದು ನ್ಯಾಯಾಲಯ, ಮತ್ತೊಂದು ನ್ಯಾಯಾಲಯ, ಮಗದೊಂದು ನ್ಯಾಯಾಲಯ, ಈ ರೀತಿ ನ್ಯಾಯಾಲಯಗಳ ಆ, ಬಾಗಿಲನ್ನು ತಟ್ಟಬೇಕಾಗ್ತದೆ. ಆದರೆ ಈ ಒಂದು ರಾಜಿ ಸಂಧಾನದ ಮೂಲಕ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಇಲ್ಲಿ ಪ್ರಕರಣಗಳನ್ನು ರಾಜಿ ಮಾಡಿಕೊಂಡ್ರೆ ನಿಮಗೆ ಯಾವುದೇ ಅಪೀಲಿಗೆ ಅವಕಾಶ ಇರೋದಿಲ್ಲ ಮತ್ತು ನೀವೇ ಒಪ್ಪಿಕೊಂಡಂತೆ ಅದು ಮಾಡುವಂತಹ ರಾಜಿ ಪ್ರಕರಣ ಆಗಿರುತ್ತೆ. ಅದಲ್ಲದೆ ಆ, ನಾಲ್ಸಾ ಹೆಲ್ಪ್ ಲೈನ್ ಅಂತೇಳಿ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದ ಉಚಿತ ದೂರವಾಣಿ ಕರೆ ಒಂದು ಐದು ಒಂದು ಸೊನ್ನೆ ಸೊನ್ನೆ, ಇದನ್ನ ನಾವು ಎಲ್ಲಾ ಕಡೆ ಪ್ರಚಾರ ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಯಾವುದೇ ಮನುಷ್ಯ ಜೀವನದಲ್ಲಿ ಸಮಸ್ಯೆ ಇಲ್ಲ ಅಂತ ಹೇಳೋದಾದ್ರೆ ನಾವು ಅದು ನಂಬ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಸಮಸ್ಯೆಗಳು ಮನೆ ಆ ಒಂದು ಯಾರಿಗಾದ್ರೂ ಸಾರ್ವಜನಿಕರಿಗೂ ಮನುಷ್ಯ ಇದ್ದಾಗ ಅವ್ರಿಗೆ ಅನ್ಸುತ್ತೆ, ನಾನು ಯಾರ ಬಳಿ ಹೋಗ್ಬೇಕು, ಯಾರ ಬಳಿ ನನ್ನ ಸಮಸ್ಯೆನ ಚರ್ಚೆ ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ನಿಮಗೆ ಉಪಯೋಗಕ್ಕೆ ಬರುವಂತದ್ದು ಆ, ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದ ಉಚಿತ ದೂರವಾಣಿ ಕರೆ. ಇದು ಟೋಲ್ ಫ್ರೀ ನಂಬರ್ ಒಂದು ಐದು ಒಂದು ಸೊನ್ನೆ ಸೊನ್ನೆ. ಇದಕ್ಕೆ ನಾವು ಇಬ್ಬರು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಜಿಲ್ಲಾ ಮಟ್ಟದಲ್ಲಿ, ಕೋಲಾರ ಜಿಲ್ಲಾ ಮಟ್ಟದಲ್ಲಿ ಇಬ್ಬರು ವಕೀಲರನ್ನು ನೇಮಕ ಮಾಡಿರ್ತೇವೆ. ಅವರ ಒಂದು ಫೋನ್ ನಂಬರು ನಾಲ್ಸಾ ಹೆಲ್ಪ್ ಲೈನ್ಗೆ ಅಟ್ಯಾಚ್ ಆಗಿರುತ್ತೆ. ಕೋಲಾರದ ಯಾವುದೇ ಮೂಲೆಯಿಂದ ನೀವು ಕಾನೂನು ಕರೆ ಮಾಡಿದರೆ ಉಚಿತ ಕರೆ, ಅದು ನಾಲ್ಸಾ ಹೆಲ್ಪ್ ಲೈನ್ ಅಲ್ಲಿ ರಿಜಿಸ್ಟರ್ ಆಗುತ್ತೆ. ವಕೀಲರು ಆ ಕಾಲನ್ನ ಪಿಕ್ ಮಾಡಿ ನಿಮ್ಮ ಸಮಸ್ಯೆಯನ್ನ ಆಲಿಸ್ತಾರೆ. ನಿಮಗೆ ಅಲ್ಲೇ ಉಚಿತವಾಗಿ ಶೀಘ್ರವಾಗಿ ಸಲಹೆಯನ್ನ ಕೊಡ್ತಾರೆ. ಇಂಥ ಒಂದು ಸದುದ್ದೇಶವುಳ್ಳ ಒಂದು ಉಚಿತ ದೂರವಾಣಿ ಕರೆ ಸಾಕಷ್ಟು ಎಲ್ಲಾ ಸಾರ್ವಜನಿಕರು ಇದನ್ನ ಬಳಸಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಮುಕ್ತವಾಗಿ ಅಲ್ಲಿ ಚರ್ಚೆ ಮಾಡಬೇಕು. ಸಹಜವಾಗಿ ಶೇಕಡ ನೂರು, ಶೇಕಡ ತೊಂಬತ್ತು ಈ ಒಂದು ಜನರಲ್ಲಿ ಸಹಜವಾಗಿ ಕಾನೂನಿನ ಸಮಸ್ಯೆಗಳು ಇದ್ದೇ ಇರುತ್ತೆ. ಮನೆಯಲ್ಲಿ ಅತ್ತೆ ಸೊಸೆ ಜಗಳ ಅಂತಲೋ, ಅಥವಾ ಅಣ್ಣ ತಮ್ಮಂದ್ರಲ್ಲಿ ಜಗಳ ಅಂತಲೋ, ಅಥವಾ ಅತ್ತೆ ಮಾವ ಅನ್ನೋಂಥ ಜಗಳ ಅಂತಲೋ, ಚಿಕ್ಕಪ್ಪ ದೊಡ್ಡಪ್ಪನರ ಏನಾದರೂ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಸ ತೊಂಬತ್ತು ಶೇಕಡ ಭಾಗದಲ್ಲಿ ಅದು ಕಾನೂನಿನ ಸಮಸ್ಯೆಗಳೇ ಆಗಿರ್ತವೆ. ಆ ಸಹಜವಾಗಿ ಅದನ್ನು ಪರಿಹರಿಸ್ಕೊಳ್ಳುವಂಥ ಸಂದರ್ಭಕ್ಕೆ ಅವರು ಯೋಚನೆ ಮಾಡ್ತಾರೆ, ನಾವು ಯಾರ ಬಳಿ ಹೋಗಬೇಕು, ಯಾವುದು ನಮಗೆ ಸರಿಯಾದ ಮಾರ್ಗ ಅಂತ. ಅಂತಹ ಸಂದರ್ಭದಲ್ಲಿ ನೀವು ನಾಲ್ಸಾ ದೂರವಾಣಿ ಕರೆಯನ್ನು ಉಪಯೋಗಿಸ್ಕೊಂಡಲ್ಲಿ ನಿಮಗೆ ಸಹ ಶೀಘ್ರವಾಗಿ ಉಚಿತವಾಗಿ ನೆರವು ಸಿಗ್ತದೆ, ಕಾನೂನಿನ ನೆರವು ಸಿಗ್ತದೆ. ಅದಲ್ಲದೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ಅನೇಕ ಯೋಜನೆಗಳು ಇದ್ದಾವೆ. ಅಂದರೆ ಈಗ ಪೋಕ್ಸೋ ಕಾಯ್ದೆ ಸಾಕಷ್ಟು ಎಲ್ಲರ ಸಾರ್ವಜನಿಕರಲ್ಲಿ ಕೇಳಿ ಬರ್ತಾ ಇದೆ. ಹಾಗೆ ಬಾಲ್ಯ ವಿವಾಹವೂ ಸಹ ಕೇಳಿ ಬರ್ತಾ ಇದೆ. ಇದನ್ನು ಆದಷ್ಟು ನಾವು ತಡೆಗಟ್ಟಬೇಕು, ಇಲ್ಲಾಂದ್ರೆ ಅದು ಸಮಾಜಕ್ಕೆ ಒಂದು ಮಾರಕ ಆಗ್ತದೆ, ಒಂದು ಪಿಡುಗಾಗ್ತದೆ. ಇದನ್ನು ದಯಮಾಡಿ ಎಲ್ಲ ನಾಗರಿಕರು ಈ ಒಂದು ಬಾಲ್ಯ ವಿವಾಹ ತಡೆಗೆ ಪರಸ್ಪರ ಕೈ ಜೋಡಿಸಬೇಕು. ಬಾಲ್ಯ ವಿವಾಹ ಮುಕ್ತ ಅಭಿಯಾನ ಅಂತ ಹೇಳಿ ಕೂಡ ನಾವು ಸಾಕಷ್ಟು ಕಾರ್ಯಕ್ರಮಗಳು, ನೂರು ದಿನಗಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪ್ರತಿನಿತ್ಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಜನರಲ್ಲಿ ಅರಿವನ್ನು ಉಂಟು ಮಾಡುವ ಉದ್ದೇಶ. ಹಾಗೆ ಪೋಕ್ಸೋ ಕಾಯ್ದೆ ಎರಡ್ ಸಾವಿರದ ಹನ್ನೆರಡರ ಬಗ್ಗೆ ಹೆಚ್ಚಿನ ನಾವು ಮಾಹಿತಿಯನ್ನು ನೀಡಿ ಅರಿವನ್ನು ಉಂಟು ಮಾಡ್ತಾ ಇದ್ದೇವೆ. ಕಾರಣ, ಹದಿನೆಂಟು ವರ್ಷದ ಒಳಗಿನ ಹೆಣ್ಣು ಮಕ್ಕಳ ಮೇಲೆ ಯಾವುದೇ ರೀತಿಯಾದಂಥ ಲೈಂಗಿಕ ದೌರ್ಜನ್ಯ ಆದಂಥ ಸಂದರ್ಭದಲ್ಲಿ ಸಾರ್ವಜನಿಕರು ಬಹಳ ಯೋಚನೆ ಮಾಡಬೇಕಾಗ್ತದೆ. ಹದಿನೆಂಟು ವರ್ಷದ ಒಳಗಿನ ಹೆಣ್ಣು ಮಕ್ಕಳ ಮೇಲೆ ಯಾವುದೇ ರೀತಿಯ ದೌರ್ ಲೈಂಗಿಕ ದೌರ್ಜನ್ಯದ ಬಗ್ಗೆ ದಯಮಾಡಿ ಅದನ್ನ ತಡಿಬೇಕು. ಕಾರಣ ಇಷ್ಟೇ, ಹೆಣ್ಣು ಮಕ್ಕಳ ರಕ್ಷಣೆ ಈ ಒಂದು ದೇಶದ ನಾಗರಿಕರ ಕರ್ತವ್ಯ ಆಗಿದೆ. ಅದು ಕೂಡ ನಮ್ಮ ಸಂವಿಧಾನದ ಅನುಚ್ಛೇದ ಐವತ್ತೊಂದು ಎನಲ್ಲಿ ಸಹ ಅದರಲ್ಲಿ ಹೇಳುತ್ತೆ. ಏನಂತೇಳಿ, ಈ ದೇಶದ ಒಂದು ಅತ್ಯುನ್ನತ ಒಂದು ನಾಗರಿಕರಾಗಬೇಕು ನಾವು ಅಂತ ಅದಕ್ಕೆ ಶ್ರಮಿಸಬೇಕಾಗ್ತದೆ. ಹಾಗೆ ಈ ಭಾರತ ದೇಶದ ಎಲ್ಲ ಕಾನೂನುಗಳನ್ನು ನಾವು ಪಾಲನೆ ಮಾಡಬೇಕಾಗ್ತದೆ. ಸಂವಿಧಾನದ ಒಂದು ಎಲ್ಲ ಏನಂದ್ರೆ ಎಲ್ಲ ಕಾನೂನುಗಳ ಮಾತೃ ಕಾನೂನು ಸಂವಿಧಾನ ಆಗಿರೋದ್ರಿಂದ ಕಾನೂನು ಪಾಲನೆ ನಮಗೆ ರಕ್ಷಣೆ ಇರ್ತದೆ. ಹಾಗಾಗಿ ನಾವು ಇದರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಇದಲ್ಲದೆ ಇನ್ನು ಅನೇಕ ಯೋಜನೆಗಳು ನಮ್ಮಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ, ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಲಭ್ಯತೆ ಇದೆ. ಇದನ್ನು ಸಾರ್ವಜನಿಕರು ಹೆಚ್ಚು ಹೆಚ್ಚು ಉಪಯೋಗಿಸಿಕೊಳ್ಳಬೇಕು ಅಂತ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಆರ್ ನಟೇಶ್ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.